ಹಾಯ್, ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ವಿ ಎಸ್ ಟಿ ಪವರ್ ಟ್ರಿಲ್ಲರ್ದ ಒಂದು ಟ್ರ್ಯಾಲಿ ಮಾರಾಟಕ್ಕಿದೆ ಸ್ನೇಹಿತರೆ. ವಿ ಎಸ್ ಟಿ ಪವರ್ ಟ್ರಿಲ್ಲರ್ದು ಟ್ರ್ಯಾಲಿ ಮಾರಾಟಕ್ಕಿದೆ. ಇದರ ಒಂದು ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ, ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳಾಗಿರ್ಬೋದು, ವಾಹನಗಳಾಗಿರ್ಬೋದು ಮಾರಾಟಕ್ಕಿದ್ದು ಅಂತಂದರೆ ಈ ಒಂದು ಚಾನಲ್ನಲ್ಲಿ ನಾವು ದಿನಾಲು ಅಪ್ಲೋಡ್ ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ಆ ಟ್ರ್ಯಾಲಿಯ ಮಾರಾಟದ ಓನರ್ ನಂಬರನ್ನು ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಇನ್ನು ಈ ಒಂದು ಟ್ರ್ಯಾಲಿ ಬಂದು ಎರಡು ವರ್ಷದ ಟ್ರ್ಯಾಲಿ ಆಗಿದೆ ಸ್ನೇಹಿತರೆ. ಇದು ವಿ ಎಸ್ ಟಿ ಪವರ್ ಟ್ರಿಲ್ಲರ್ದ ಟ್ರ್ಯಾಲಿ ಆಗಿರುತ್ತದೆ. ಈ ಒಂದು ಟ್ರ್ಯಾಲಿ ಎರಡು ವರ್ಷದ ಟ್ರ್ಯಾಲಿ ಆಗಿರುತ್ತದೆ. ಈ ಒಂದು ಟ್ರ್ಯಾಲಿ ಉತ್ತಮವಾದ ಗುಡ್ ಕಂಡೀಷನಲ್ಲಿದೆ ಸ್ನೇಹಿತರೆ, ಫುಲ್ ಕಂಡೀಷನ್ನಲ್ಲಿರುವಂಥದ್ದು. ಈ ಒಂದು ಟ್ರ್ಯಾಲಿ ಇರುವ ಲೊಕೇಶನ್ ನೋಡೋದಾದರೆ ಬಾಗಲಕೋಟ್ ಡಿಸ್ಟಿಕ್ ಜಮಖಂಡಿಯ ತೊದಲಬಾಗಿ ಲೊಕೇಶನ್ಗಾದರೆ ಈ ಒಂದು ಟ್ರ್ಯಾಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಆ ಜಮಖಂಡಿಯ ತೊದಲಬಾಗಿ ಲೊಕೇಶನ್ಗಾದರೆ ಈ ಒಂದು ಟ್ರ್ಯಾಲಿ ಮಾರಾಟಕ್ಕಿದೆ. ಇದರ ಒಂದು ಮಾರಾಟದ ಬೆಲೆ ನಲವತ್ತೆಂಟು ಸಾವಿರ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರು ನಲವತ್ತೆಂಟು ಸಾವಿರ ಮಾರಾಟದ ಬೆಲೆ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಏನಲ್ಲ, ಇನ್ನೂ ಕಡಿಮೆ ಆಗುತ್ತೆ. ವಿಡಿಯೋ ಕೆಳಗಡೆ ಟೈಟಲ್ನಲ್ಲಿ ಓನರ್ ನಂಬರನ್ನು ಕೊಟ್ಟಿರ್ತೀನಿ, ಕರೆ ಮಾಡಿ ಖರೀದಿ ಮಾಡಿ. ಧನ್ಯವಾದಗಳು ಪ್ರಿಯ ವೀಕ್ಷಕರೇ.